ಹೈಕಮಾಂಡ್ ಚಾಟಿ, congress ಶಾಸಕರಿಗೆ 50 ಕೋಟಿ. ಹೌದು, ಸಚಿವ ರಾಜಣ್ಣ ಅವ್ರ ಮಗ MLC Rajendra ಹೇಳೋರು ಅನುದಾನವನ್ನ ಏನು ಹೈಕಮಾಂಡ್ ಕೊಡುತ್ತಾ, ಸುರ್ಜೇವಾಲಾ ಕೊಡ್ತಾರ, ಕೊಡೋದು ಸಿದ್ದರಾಮಯ್ಯನವ್ರು ತಾನೆ, ಅವರು ಕೂರಿಸ್ಕೋಬೇಕಾಗಿತ್ತು ಅಂತ. ಹೈಕಮಾಂಡ್ ಆದೇಶದ ಮೇರೆಗೆ ರಾಜ್ಯಕ್ಕೆ ಬಂದು ಶಾಸಕರ ಸುಖ ದುಃಖ ಕೇಳಿ ಹೈಕಮಾಂಡ್ ರಿಪೋರ್ಟ್ ಕೊಟ್ಟು ಮತ್ತೆ ಸಚಿವರನ್ನ ಕರೆದು ಬುದ್ಧಿ ಹೇಳಿ ದೆಹಲಿ ಸೇರ್ತಿದಂತೆ ಸುರ್ಜೇವಾಲಾ ಅವರು ಇದೀಗ ಶಾಸಕರಿಗೆ ತಲಾ 50 ಕೋಟಿಯನ್ನ ಅನುದಾನವನ್ನು ಕೊಡೋದಾಗಿ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ, ಅದನ್ನು ಕೊಡ್ತಾ ಇದ್ದಾರೆ. ಸೊ ಹೈಕಮಾಂಡ್ನ ಮಧ್ಯಪ್ರವೇಶದಿಂದ ಶಾಸಕರಿಗೆ 50-50 ಕೋಟಿ ಅನುದಾನ ಈಗ ಸಿಕ್ಕಿದೆ. ಏನೇನು congress ಶಾಸಕರ ಕ್ಷೇತ್ರಕ್ಕೆ, ಬಿಜೆಪಿ ಜೆಡಿಎಸ್ ಅವ್ರಿಗಿಲ್ಲ, congress ಶಾಸಕರ ಕ್ಷೇತ್ರಕ್ಕೆ ತಲಾ 50 ಕೋಟಿ ಅನುದಾನ ಘೋಷಣೆಯಾಗಿದೆ. 137 ಶಾಸಕರಿಗೆ 6,850 ಕೋಟಿ ರೂಪಾಯಿ ಬಿಡುಗಡೆಯಾಗಿದೆ. ಶಾಸಕರ ಅಸಮಾಧಾನಕ್ಕೆ ಸಿದ್ದರಾಮಯ್ಯ ಅನುದಾನದ ಮುಲಾಮನ್ನ ಹಚ್ಚಿದ್ದಾರೆ. ಚರಂಡಿ ಮಾಡಿಸೋಕು ದುಡ್ಡಿಲ್ಲ ಅಂತ ಸ್ವಪಕ್ಷೀಯರ ಸಿಟ್ಟಿತ್ತು. ಆಗ್ಲೂ ಅನುದಾನ ಬಿಡುಗಡೆ ಮಾಡದ CM Siddaramaiah Surjewala 1-to-1 ಸಭೆ ಬಳಿಕ ಮೈಸೂರು ಸಮಾವೇಶ, ಸಾಧನಾ ಸಮಾವೇಶದ ಮೊದಲು ಅನುದಾನ ಬಿಡುಗಡೆಯಾಗಿದೆ. ಸರ್ಕಾರಕ್ಕೆ ಮುಜುಗರ ಆಗೋದು, ಹೈಕಮಾಂಡಿಂದ ಕ್ಲಾಸ್ ತೆಗೆದುಕೊಳ್ಳೋದನ್ನು ತಪ್ಪಿಸಿಕೊಳ್ಳಲು ಅನುದಾನವನ್ನು ರಿಲೀಸ್ ಮಾಡಿದ್ದಾರೆ. 50 ಕೋಟಿ ಅನುದಾನದಲ್ಲಿ ಮೂಲಸೌಕರ್ಯ ಯೋಜನೆಗಳಿಗೆ 37.5 ಕೋಟಿ, 12.5 ಕೋಟಿ ಅನುದಾನ ಶಾಸಕರ ವಿವೇಚನಾಧಿಕಾರಕ್ಕೆ ಮೀಸಲಿಡೋದು. 12.5 ಕೋಟಿ ಅವ್ರಿಗೆ ಹೆಂಗ್ ಬೇಕಂಗೆ ಖರ್ಚು ಮಾಡಲಿ, ಯಾವ್ದು ಬೇಕು ಅದಕ್ಕೆ ಅಂತ. congress ಸರ್ಕಾರದ ವಿರುದ್ಧ ವಿರೋಧ ಪಕ್ಷಗಳು ಟೀಕೆ ಮಾಡ್ತಿವೆ, ನೀವು congress ಅವ್ರಿಗೆ ಮಾತ್ರ ಕೊಡ್ತಾ ಇದ್ದೀರಿ, ಬಿಜೆಪಿ ಅವ್ರು ಕೊಡ್ತಾ ಇಲ್ಲ ಅಂತ. 50-50 ಕೋಟಿ congress ಅವ್ರಿಗೆ, ವಿರೋಧ ಪಕ್ಷದವ್ರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ, 50 ಕೋಟಿ ನಮಗೂ ಕೊಡ್ತಾ ಇಲ್ಲ ನೀವು ಅಂತ. ಸ್ವಲ್ಪನಾರ ಕೊಟ್ಟಿರ್ತಾರೆ, 1-2 ಕೋಟಿ, 3, 5, 10 ಏನೋ ಕೊಟ್ಟಿರ್ತಾರೆ. ಬಟ್ congress ಸರ್ಕಾರ ಅಲ್ಲ, congress ಸರ್ಕಾರದ ಶಾಸಕರಿಗೆ ಕೊಡ್ತಾರೆ. ವಿಷಯ ಏನು ಅಂತಂದ್ರೆ ಗ್ಯಾರಂಟಿಯಿಂದಾಗಿ ಕೆಲ ಸಮಸ್ಯೆ ಅಂತ. ಯಾರೇ ಕೇಳೋಕೋರು ಗ್ಯಾರಂಟಿಗೆ ಹಾಕಿದೀವಿ, ಗ್ಯಾರಂಟಿಗೆ ಹಾಕಿದೀವಿ. ಸರಿ, ಸುಮಾರು 50-55 ಸಾವಿರ ಕೋಟಿ ಗ್ಯಾರಂಟಿಗೆ ಹೋಗುತ್ತೆ ವರ್ಷಕ್ಕೆ. ಅನುದಾನ ಕೊಡೋದು ಎಲ್ಲಿಂದ ಸಾಧ್ಯ ಅನ್ನೋದಿತ್ತು. ಹಾಗಾಗಿ ಗ್ಯಾರಂಟಿ ಕತ್ರಿ ಹಾಕಿ, ಗ್ಯಾರಂಟಿ ನಿಲ್ಲಿಸಿ, ಗ್ಯಾರಂಟಿ ನಿಂತರೆ ರೋಡ್ ರೆಡಿ ಆಗುತ್ತೆ ಅಂತ ಬರ್ಕೊಡಿ, ಬೇಕಾ ರೋಡ್ ರೆಡಿ ಮಾಡಿಸಿ ಅಂತ ಬಸವರಾಜ ರಾಯರೆಡ್ಡಿ ಅವರೆಲ್ಲ ಹೇಳಿ ಒಂದಷ್ಟು ವಿವಾದಕ್ಕೆ ಕಾರಣ ಆಗಿತ್ತು. ಬಟ್ ಈಗ ಶಾಸಕರು ಗ್ಯಾರಂಟಿ ಹೆಸರು ಗೆದ್ರು, ಈಗ ಗ್ಯಾರಂಟಿಯಿಂದನೇ ಗಂಡಾಂತರ ಬಂದಿತ್ತು. ಕೊನೆಗೂ ಹೈಕಮಾಂಡ್ ಮಧ್ಯಪ್ರವೇಶ, ಶಾಸಕರಿಗೆ ಕಾಸು ಸಿಕ್ಕಿದೆ 50 ಕೋಟಿ. ಆಮೇಲೆ ಯಾರೋ ಒಂದಷ್ಟು ಜನ ಕಾಮೆಂಟ್ ಮಾಡ್ತಾ ಇದ್ರು ಸೋಷಿಯಲ್ ಮೀಡಿಯಾದಲ್ಲಿ, ಏನು ಬಿಜೆಪಿ ಅವ್ರು 40% ತಗೋತಿದ್ರೆ ಇವ್ರು ಎಷ್ಟು ಪರ್ಸೆಂಟ್ ತಗೋತಾರೆ ಅಂತ. ಅದು ಅವ್ರವ್ರು ಬಿಟ್ಟಿದ್ದು ಅವ್ರವ್ರ ಹಣೆ ಬರ, ಏನು ಮಾಡೋಕ್ಕಾಗತ್ತೆ ಅದನ್ನು? ರಾಜಕಾರಣದಲ್ಲಿ ಏನೋ ನಡೀತಾ ಇರ್ತವೆ ಅವೆಲ್ಲ, ತಡೆಗಟ್ಟಕ್ಕಾಗ್ತಿಲ್ಲ. ಭ್ರಷ್ಟಾಚಾರ ಮಾಡಲ್ಲ ಅಂತದ್ರ ವಿರುದ್ಧ ಹೋರಾಟ ಮಾಡೋ KRS party ಜನ ಸಪೋರ್ಟ್ ಮಾಡೋದು, ಏನು ಮಾಡೋದು, ನಡೀತಾ ಇರ್ತವೆ. ಸೊ ಹಾಗಾಗಿ 50-50 ಕೋಟಿ ಸಿಕ್ಕಿದೆ, congress ಶಾಸಕರು ಖುಷಿಯಾಗಿದ್ದಾರಾ? ಸಾಕಾಗಲ್ಲ ಅನ್ನೋದು.
ಸಾಕಾಗಲ್ಲ ಅನುದಾನ ಅನ್ನೋದು ಇನ್ನೊಂದಷ್ಟು ಜನರ ಮಾತು. ಆದರೆ ಕೆಲವರು 500-600 ಕೋಟಿ 1000 ಕೋಟಿವರೆಗೂ ಅವ್ರ ಕ್ಷೇತ್ರದಲ್ಲಿ ಗುದ್ಲಿ ಪೂಜೆ ಮಾಡೋರೆ. ಅದು ಹೆಂಗೆ ಮಾಡಿದ್ರು ಆಶ್ಚರ್ಯ ನನಗೆ. 1,000 ಕೋಟಿ ಅನುದಾನ ಕ್ಷೇತ್ರಕ್ಕೆ, ಇನ್ನು ಬೇರೆ congress ಶಾಸಕರ ನಾಲ್ಕಾಣಿ ಕೊಟ್ಟಿರಲ್ಲ ಹೆಂಗೆ ಅನ್ನೋ ಪ್ರಶ್ನೆಗಳೆಲ್ಲ ಉದ್ಭವ ಆಗಿತ್ತು. ಸೊ ಈಗ ಆ ಕೆಲಸ ಗುದ್ಲಿ ಪೂಜೆ ಮಾಡೋರೆ ಮುಗಿದ ಮೇಲೆ ಗೊತ್ತಾಗೋದು 1000 ಕೋಟಿನ 500 ಕೋಟಿನ 50 ಕೋಟಿನ ಅಂತ. ಎನಿಯೋ congress ಶಾಸಕರಿಗೆ ಒಂಥರ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಅನುದಾನವನ್ನು ಕೊಡಿಸಿದೆ. ಒಂದಷ್ಟು ಜನ ಸಮಾಧಾನ ಆಗಿದ್ದಾರೆ, ಇನ್ನೊಂದಷ್ಟು ಜನ ಸಮಾಧಾನ ಆಗಿಲ್ಲ. ಕಾರಣ ಯಾಕೆ ಅಂದರೆ 50 ಕೋಟಿಯಲ್ಲಿ ಏನು ಕೆಲಸ ಮಾಡ್ಬೋದು ಅಂತ ನೋಡಿದಾಗ ಒಂದು ಸರ್ಕಾರಿ ಶಾಲೆ ಕಟ್ಟಡ ಕಟ್ಟಕ್ಕೆ 1 ಕೋಟಿ ಬೇಕು, 2 ಕೋಟಿ ಬೇಕು. ಸೊ ಎಷ್ಟು ಅಷ್ಟೋ ಇಷ್ಟೋ ಕೊಟ್ಟವ್ರಲ್ಲ, ಖುಷಿಯಾಗಿರಲಿ ಅಂತ ಅಂತಾರೆ ಕೆಲವರು ಜನ, ನೋಡಬೇಕು. ಇನ್ನು ಕಮಿಷನ್ ಬಗ್ಗೆ ಚರ್ಚೆ ಆಗ್ತಾ ಇದೆ ಸಹಜವಾಗಿ. ಇದೇ congress ನವ್ರು ಹಿಂದೆ BJPಯವರು 40% ಅಂತ ಹೇಳಿದ್ರು, congress ಅವರು ಎಷ್ಟು ಪರ್ಸೆಂಟ್ ತಗೋತಾರೆ ಅಂತ ಒಂದಷ್ಟು ಜನ ಸೋಷಿಯಲ್ ಮೀಡಿಯಾ ಚರ್ಚೆಗಳು. ಅದೇನಾರ ಇರಲಿ ಬಿಡಿ, ಒಟ್ಟಿನ ಅನುದಾನ ಸಿಕ್ತಲ್ಲ. ಎಸ್, ತಾವೇನು ಹೇಳ್ತೀರಿ? congress ಶಾಸಕರಿಗೆ ತಲಾ 50 ಕೋಟಿ ಅನುದಾನ ಸರ್ಕಾರ ಬಿಡುಗಡೆಗೊಳಿಸಿರೋದು, 50 ಕೋಟಿ ಸಾಕ? ಮತ್ತೆ ವಿಪಕ್ಷದವ್ರಿಗೆ 50 ಕೋಟಿ ಇಲ್ಲ, ಆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅಂಡ್ ಸಹಜವಾದ ಕುತೂಹಲ, BJP 40% ಸರ್ಕಾರ ಅನ್ನೋರು ಲೈಕ್ ಸಹಜವಾಗಿ ಹಂಗೆ ಹೋಗಿತ್ತು. ಸೊ ಇಲ್ಲಿ ಪರ್ಸೆಂಟೇಜ್ ಬಗ್ಗೆ ಏನು ಹೇಳ್ತೀರಿ? ಪ್ರೆಸೆಂಟ್ ಪರ್ಸೆಂಟೇಜ್ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಅಂದರೆ ಭ್ರಷ್ಟಾಚಾರ ರಹಿತವಾಗಿ ಯಾವುದೇ ಸರ್ಕಾರಗಳಿಲ್ಲ, ಅದು congress ಸೋ BJPನೋ ಭ್ರಷ್ಟಾಚಾರ ಇರುತ್ತೆ, ಆಗ್ಬಿಟ್ಟಿದೆ, ಆಸು ಒದ್ದು ಮಲಗಿದೆ, ಅದನ್ನು ನಾನು ಸಮರ್ಥನೆ ಮಾಡ್ಕೊತಾ ಇಲ್ಲ, ಅದು ಆ ಮಟ್ಟಿಗಿದೆ. ಒಂಥರ ಹಾಲಿನಲ್ಲಿ ನೀರು ಬೆರೆತಂತೆ, ಅದನ್ನು ಕಾಯಿಸ್ಬೇಕು, ಚೆನ್ನಾಗಿ ಕಾಯಿಸಿದ್ರೆ ಬಾಯ್ಲ್ ಆಗಿ ನೀರು ಆವಿ ಆಗುತ್ತೆ, ಬೇರೆ ಏನೋ ಆಗುತ್ತೆ. ಸೊ ಆಗ ಕಾಯಿಸೋ ರಾಜಕಾರಣಿಗಳು, ಪಾರ್ಟಿಗಳ ಅಧಿಕಾರಕ್ಕೆ ಬರಬೇಕು. ನೋಡೋಣ, ತಾವೇನು ಹೇಳ್ತೀರಿ? congress ಶಾಸಕರಿಗೆ 50 ಕೋಟಿ, ವಿಪಕ್ಷದವರು 50 ಕೋಟಿ ಇಲ್ಲ, ಜೊತೆಗೆ ಪರ್ಸೆಂಟೇಜ್ ಬಗ್ಗೆ ಸಹಜವಾಗಿ ಉದ್ಭವ ಆಗಿರುವಂಥ ಪ್ರಶ್ನೆಗಳು, ಎಷ್ಟು ಪರ್ಸೆಂಟು ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.